ನಮಸ್ಕಾರ ಎ ಬಿ ಎಸ್ ಬಳಗದವರೆಲ್ಲರಿಗೂ. ಆ, ಇವತ್ತು ಒಂದು ಸ್ಪೆಷಲ್ ವಿಡಿಯೋ ಕೆ ಎಲ್ ರಾಹುಲ್ನ ಕುರಿತು ಮಾಡೋಣ ಅಂತ, ಹಾಗೆ ನಿಮ್ಮ ಥಾಟ್ಸ್ನು ಕೂಡ ಶೇರ್ ಮಾಡಿ ಏನನ್ಸುತ್ತೆ ಅಂತ. Because ಇತ್ತೀಚೆಗೆ ಬಂದಿರೋ ನ್ಯೂಸು ನೀವು ಫಾಲೋ ಮಾಡ್ತಿದ್ದೀರೋ ಇಲ್ಲೋ ಗೊತ್ತಿಲ್ಲ, ದಿಯೋದರ್ ಟ್ರೋಫಿ ಏನು ಇಂಡಿಯನ್ ಒಂದು ಇಂಟರ್ನಲ್ ಡೊಮೆಸ್ಟಿಕ್ ಚಾಂಪಿಯನ್ಶಿಪ್ ಅಂತ ಏನು ನಡೆಸ್ತಾರೆ, ಅದರಲ್ಲಿ ಕೆ ಎಲ್ ರಾಹುಲ್ನ ಈಗ ಅಂಡರ್ ಶುಭ್ಮನ್ ಗಿಲ್ ಆಡಿಸ್ತಾ ಇದ್ದಾರೆ ಆಸ್ ಎ ಪ್ಲೇಯರ್. ಸೊ ಅವರ ಕ್ಯಾಪ್ಟನ್ಸಿಗೆ ಸದ್ಯಕ್ಕೆ ಒಂದು ಫುಲ್ ಸ್ಟಾಪ್ ಅಂತ ಕಾಣಿಸ್ತಾ ಇರೋದು, ಅಟ್ಲೀಸ್ಟ್ ಇಂಟರ್ನಲಿ ನೋಡೋದಾಯ್ತು ಅಂದ್ರೆ, because ಶುಭ್ಮನ್ ಗಿಲ್ ಲೀಡ್ ಮಾಡ್ತಾ ಇದ್ದಾರೆ, ಅವ್ರ ಅಂಡರ್ ಆಡ್ತಾ ಇದ್ದಾರೆ. ಈಗ ಕೆ ಎಲ್ ರಾಹುಲ್ ಅನ್ನೋದು ಒಂದು ಫಿನಾಮಿನಾ, ಒಂದು ಹೆಸರು. Two thousand eight nine ten onwards ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದು, ಅವ್ರು ಬೆಳ್ಕೊಂಡ್ ಬರೋದಕ್ಕೆ ಶುರುವಾಗಿದ್ದು ಒಂದು ಸ್ಪೆಷಲ್ ಸ್ಕಿಲ್, ಒಂದು ಸ್ಪೆಷಲ್ ಟ್ಯಾಲೆಂಟ್ ಈತ ಅನ್ನೋದು. And then two thousand fourteen onwards India debut ಮಾಡಾದ್ಮೇಲೆ ಒಂಥರ ನೋ ಲುಕಿಂಗ್ ಬ್ಯಾಕ್. ಯಾಕೆಂದ್ರೆ ಒಬ್ಬ ಪ್ಲೇಯರ್ಗೆ ಆ ರೀತಿಯಾದ ಸ್ಪೆಷಲ್ ಸ್ಕಿಲ್ ಸೆಟ್ಸ್, ಟ್ಯಾಲೆಂಟ್ಸ್ ಇದೆ ಅನ್ನೋದು ಗುರುತು ಮಾಡಾದ್ಮೇಲೆ ಆ, ಅದನ್ನ ಚೆನ್ನಾಗಿ ನರಿಶ್ ಮಾಡಿ under several leadership, under several management ಚೆನ್ನಾಗಿ ಕೆ ಎಲ್ ರಾಹುಲ್ ಫ್ಯೂಚರ್ ಇವರು ಇಂಡಿಯನ್ ಟೀಮ್ಗೆ ಅನ್ನೋದನ್ನ ಕ್ಲಿಯರ್ ಆಗಿ ಒಂದು ಇಂಡಿಕೇಶನ್ ಅಥವಾ ಸೈನ್ ಇತ್ತು. ಹಾಗೆ ಅವರ ಬೆಳವಣಿಗೆನೂ ನೀವು ನೋಡ್ಕೊಂಡ್ ಬಂದ್ರೆ ಅದೇ ಹಾದಿಯಲ್ಲಿ ಬಂದಿದ್ದು. ಟೆಸ್ಟ್ ಅಲ್ಲಿ one of the important player, O D I, T twenty format ಎಲ್ಲದರಲ್ಲೂ ಒಂದು ಇಂಪಾರ್ಟೆಂಟ್ ಮೇನ್ ಸ್ಟೇ ಅಂತ ಆಗ್ತಾ ಬಂದಿದ್ದು ಕೆ ಎಲ್ ರಾಹುಲ್. ಇದು ನೆಕ್ಸ್ಟ್ ಲೆವೆಲ್ಗೆ ಹೋಗಿದ್ದು ಯಾವಾಗ? ಟೂ ತೌಸಂಡ್ ಏಯ್ಟೀನ್ ನಲ್ಲಿ ಪಂಜಾಬ್ ಕಿಂಗ್ಸ್ ಅನ್ನೋ ಫ್ರಾಂಚೈಸಿಗೆ I P L ಅಲ್ಲಿ ಇವ್ರನ್ನ ಪಿಕ್ ಮಾಡಿ ಅಂಡರ್ ಅನಿಲ್ ಕುಂಬ್ಳೆ ಹೆಡ್ ಕೋಚ್ ಆಗಿದ್ದಾಗ ಇವ್ರಿಗೆ ಕ್ಯಾಪ್ಟನ್ಸಿಯ ಒಂದು ಜವಾಬ್ದಾರಿನ ಕೊಟ್ಟಿದ್ದು. ಸೊ ಅಲ್ಲಿ ಒಂದು ಹೊಸ ಚಾಪ್ಟರ್, ನೆಕ್ಸ್ಟ್ ಸ್ಟೆಪ್ಗೆ ಹೋಗಿದ್ದು ಕೆ ಎಲ್ ಅವರ ಒಂದು ಕರಿಯರ್ ಅಥವಾ ಅವರ ಒಂದು ಏನಂತೀರ ಆಟ, whatever you want call it. So ಅಲ್ಲಿಂದ I think couple of seasons Punjab Kings ಜೊತೆಗಿದ್ರು, two R three. ಅದಾದ್ಮೇಲೆ ನೆಕ್ಸ್ಟ್ ಫ್ರಾಂಚೈಸಿ ಬಂದಿದ್ದು ಹೊಸದಾಗಿ ಇನ್ಕ್ಲೂಡ್ ಆಗಿದ್ದ ಲಕ್ನೋ ಸೂಪರ್ ಜೈಂಟ್ಸ್. ಅಲ್ಲಿ ಈಗ ಪ್ರೆಸೆಂಟ್ ಕೋಚ್ ಆದಂತ ಗೌತಮ್ ಗಂಭೀರ್ ಜೊತೆ ಪಾರ್ಟ್ನರ್ಶಿಪ್ ಅಲ್ಲಿ ಇನ್ನ ಅವರ ಲೀಡರ್ಶಿಪ್ ನ ಹಾರ್ನೆಸ್ ಮಾಡ್ಕೊಂಡ್ ಬಂದ್ರು. ಅಂದ್ರೆ ಓಪನ್ ಆಗಿ ಹೇಳಕ್ ಶುರು ಮಾಡಿದ್ರು, ನಾನು ಸಾಕಷ್ಟು ಕಲಿತಾ ಇದ್ದೀನಿ ಗೌತಮ್ ಗಂಭೀರ್ ಅವರಿಂದ, because he's such a phenomenal leader, proven leader ಅನ್ನೋದು. ಇದೆಲ್ಲದಕ್ಕೂ ಒಂದು ಸಡನ್ ಆಗಿ ಒಂದು ಏನಂತೀರ ಬ್ರೇಕ್ ಅಂತ ಬಂದಿದ್ದು ಅನ್ಫಾರ್ಚುನೇಟ್ ಇಂಜುರಿ. ಆ ಸೀಸನ್ ಅಲ್ಲಿ ನಿಮ್ಗೆ ಜ್ಞಾಪಕ ಇದ್ರೆ ಫೀಲ್ಡ್ ಮಾಡಬೇಕಾದ್ರೆ it was a very bad injury and throughout ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ರಾಹುಲ್ ಅವರ ಒಂದು ಏರುಪೇರು. Because ಅದಾದ ನಂತರ ಲಾಂಗ್ ಲೇ ಓವರ್ ಆದ್ಮೇಲೆ ಬಂದಾಗ ಗೇಮ್ಗೆ ಅವರು ಫಸ್ಟ್ ಅವರ ಆಟನ ಪ್ರೂವ್ ಮಾಡಬೇಕಿತ್ತು. ಅದ್ರ ಜೊತೆಗೆ ಅವರ ಜಾಗ ಇವಾಗ ಆಲ್ರೆಡಿ ಬೇರೆ ಪ್ಲೇಯರ್ಸ್ ಬಂದು ಫಿಲ್ ಮಾಡಿದ್ರು ಅಥವಾ ಪೊಟೆನ್ಷಿಯಲ್ಸ್ ತೋರಿಸ್ತಾ ಇದ್ರು. ಶುಭ್ಮನ್ ಗಿಲ್ ಆಗಿರ್ಬೋದು, ಯಶಸ್ವಿ ಜೈಸ್ವಾಲ್ ಬಂದಿದ್ರು. ಆಗ ಇವಾಗ ಒಂದು ಆ, ರಾಹುಲ್ಗೆ ಬಂದಂತ ಪ್ರಶ್ನೆಗಳು ಬೇರೆ ಇದ್ದಿದ್ದು. ಬಟ್ ಆಸ್ ಎ ಪ್ಲೇಯರ್ ಇವ್ರಿಗೆ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನ ಮತ್ತೆ ಪ್ರೂವ್ ಮಾಡಿದ್ರು ಅವರು. ಅದು ಟೂ ತೌಸಂಡ್ ಟ್ವೆಂಟಿ ತ್ರೀಲಿ ಆದಂಥ ಏಷ್ಯಾ ಕಪ್ಪಲ್ಲಿ ಪಾಕಿಸ್ತಾನ್ ವಿರುದ್ಧ ಬಂದಂಥ ಒಂದು ಬ್ರಿಲಿಯಂಟ್ ಹಂಡ್ರೆಡ್ ಇರ್ಬೋದು, ಅಥವಾ ವರ್ಲ್ಡ್ ಕಪ್, ಅಫ್ಕೋರ್ಸ್ ಅದು ಸೋತ್ವಿ ವರ್ಲ್ಡ್ ಕಪ್ ಅಲ್ಲಿ ಫೈನಲ್ಸ್ ಅಲ್ಲಿ Australia against, but entire World Cup ಅಲ್ಲಿ ಟಾಪ್ ಟೆನ್ ವರ್ಲ್ಡ್ ಗೆಟರ್ಸ್ ಅಲ್ಲಿ, ರನ್ ಗೆಟರ್ಸ್ ಸಾರಿ, ಅದರಲ್ಲಿ ರಾಹುಲ್ ಕೂಡ ಸೆವೆಂತ್ ಆರ್ ಏತ್ ಪೊಸಿಷನ್ ಅಲ್ಲಿ ಫಿನಿಶ್ ಮಾಡಿದ್ದು. So as a player, as a batter ಅವರ ಒಂದು ಕ್ರೆಡೆನ್ಷಿಯಲ್ಸ್ ನ ಮತ್ತೆ ಅವರು ರೀಬಿಲ್ಡ್ ಅಥವಾ ರೀಸೆಟ್ ಫೇಸ್ ಅಲ್ಲಿ ಬಿಲ್ಡ್ ಮಾಡ್ಕೊಂಡು ಹೋಗಿದ್ದು.
ಈ ರೀಸೆಟ್ ಅನ್ನೋದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಹಿಂದೂಸ್ತಾನ್ ಟೈಮ್ಸ್ ಆರ್ಟಿಕಲ್ ಓದ್ತಾ ಇದ್ದೆ, ಅದರಲ್ಲಿ ಅಜಿತ್ ಅಗರ್ಕರ್ ಅವರು ಹೇಳಿರೋದು, ಅವರ ಒಂದು ಇಂಡಿಕೇಶನ್ ಇದ್ದಿದ್ದು, ಎಸ್ಪೆಷಲಿ ಈಗ ಯಾವ ರೀತಿ ಇವರು ಇಂಜುರಿಯಿಂದ ಆಚೆ ಇದ್ರು, ಒಳಗ್ ಬಂದಿದ್ದಾರೆ, ರಿಷಬ್ ಪಂತ್ ಈಗ ಫಿಟ್ ಆಗಿ ವಾಪಸ್ ಬಂದಿರೋದು, ಇದನ್ನೆಲ್ಲ ನೋಡ್ತಾ ಇದ್ರೆ ಅವ್ರಿಗೆ ರೀಸೆಟ್ ಮತ್ತೆ ಮಾಡಬೇಕು. ಇದು ಎಷ್ಟು ಫೇರು ಅನ್ನೋದು ಒಂದು I think ಪ್ರಶ್ನೆಯನ್ನು ನಾವು ಡಿಸ್ಕಸ್ ಮಾಡೋದಕ್ಕೆ ಈ ವಿಡಿಯೋ ಮಾಡಿರೋದು. Because ಈಗ ಅವ್ರಿಗೆ ಟಿ ಟ್ವೆಂಟಿಲಿ ಜಾಗ ಇಲ್ಲ ಅನ್ನೋದನ್ನ ಒಂದು ಸೈನ್ ಅಥವಾ ಒಂದು ಕ್ಲಿಯರ್ ಇಂಡಿಕೇಶನ್ ಕೊಟ್ಬಿಟ್ಟಿದ್ದಾರೆ. ಆ ಸ್ಕೀಮ್ ಆಫ್ ಥಿಂಗ್ಸ್ ಅಲ್ಲಿ ಅವರಿಲ್ಲ. ಫಿಫ್ಟಿ ಓವರ್ ಫಾರ್ಮ್ಯಾಟ್ ಅಲ್ಲಿ ಅವರ ಒಂದು ವಿಕೆಟ್ ಕೀಪಿಂಗ್ ಸ್ಕಿಲ್ಸ್ ಮುಖಾಂತರ ರಿಷಬ್ ಪಂತ್ ಅನುಪಸ್ಥಿತಿಯಲ್ಲಿ ಫಿಲ್ ಮಾಡಿದ್ದು, ಆ ಒಂದು ಬ್ರಿಲಿಯಂಟ್ ಸರ್ವಿಸ್ ನ ಕೊಟ್ಟಿದ್ದು, one of the top run getter ಆಗಿದ್ದು, ಅದು ಕೂಡ ಇವಾಗ ಔಟ್ ಆಫ್ ಪೊಸಿಷನ್ ಬ್ಯಾಟಿಂಗ್ ಆಡುವಂತ ಒಂದು ಸ್ಥಿತಿ ಬಂದಿರೋದು. ಅದರ ಜೊತೆಗೆ ಟೆಸ್ಟ್ ಅಲ್ಲಿ ಈಗ ಅವ್ರನ್ನ ಇನ್ನ ನಾವು ವಾಪಸ್ ಕಮ್ ಬ್ಯಾಕ್ ಮಾಡಿರುವಂತ ಸಿಚುವೇಶನ್ ನೋಡಿಲ್ಲ. Because Rohit Sharma ಇನ್ನ ಇದ್ದಾರೆ, ಅವರೇ ಕ್ಯಾಪ್ಟನ್ ಅಂಡ್ ಓಪನರ್. ಅದ್ರ ಜೊತೆಗೆ ನಿಮ್ಗೆ ಯಶಸ್ವಿ ಜೈಸ್ವಾಲ್ ಅಂಡ್ ಶುಭ್ಮನ್ ಗಿಲ್, ಶುಭ್ಮನ್ ಗಿಲ್ ಲೀಡಿಂಗ್ ಅಲ್ಲಿ ಇರೋದು ಅಂಡ್ ಯಶಸ್ವಿ ಜೈಸ್ವಾಲ್ ಇದ್ದಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಇವಾಗ what next ಅನ್ನೋದು ಒಂದು ಪ್ರಶ್ನೆ ಕೆ ಎಲ್ ರಾಹುಲ್ ತಲೆಯಲ್ಲಿ ಮೇ ಬಿ ಆಲ್ರೆಡಿ ಓಡ್ತಿರ್ಬೋದು. ಬಟ್ ನಮಗೆ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇಲ್ಲಿ ಬಂದಿರೋದೇನು ಅಂದ್ರೆ, ಮೇ ಬಿ ಇಲ್ಲಿ ಮೂರು ಫಾರ್ಮ್ಯಾಟ್ಗೆ ಮೂರು ಬೇರೆ ಕ್ಯಾಪ್ಟನ್ಸ್ ಕಡೆ ಏನಾರ ನೋಡ್ತಾ ಇದ್ದಾರಾ? ಯಾಕದನ್ನ ಹೇಳ್ತಾ ಇದೀವಿ ಅಂದ್ರೆ, ಟಿ ಟ್ವೆಂಟಿ ನಮಗೆ ಗೊತ್ತು, ಇಬ್ರು ದಿಗ್ಗಜರು ಇವಾಗ ಆಟ ಬಿಟ್ಟಿರೋದ್ರಿಂದ ಸೂರ್ಯಕುಮಾರ್ ಯಾದವ್ನ ಅಲ್ಲಿ ನೋಡ್ತಾ ಇದಾರೆ ಅನ್ನೋ ಕ್ಲಿಯರ್ ಇಂಡಿಕೇಶನ್ಸ್ ಇದೆ. ಅದ್ರ ಜೊತೆಗೆ ಇಲ್ಲಿ ದಿಯೋದರ್ ಟ್ರೋಫಿಲಿ ಶುಭ್ಮನ್ ಗಿಲ್ಗೆ ಕ್ಯಾಪ್ಟನ್ಸಿ ಕೊಟ್ಟಿರೋದು ನೋಡಿದ್ರೆ ಮೇ ಬಿ ಲಾಂಗರ್ ಫಾರ್ಮ್ಯಾಟ್ಗೆ ಅವ್ರಿಗೇನಾರ ಟೆಸ್ಟ್ ಅಲ್ಲಿ, ಅಫ್ಕೋರ್ಸ್ ರೋಹಿತ್ ಶರ್ಮಾ ಇನ್ನ ಇರೋದು, ಬಟ್ ಯಾವ ತನಕ ಇರ್ತಾರೆ ಅನ್ನೋದು ಒಂದು ಅವ್ರಿಗೆ ಗೊತ್ತಿರತ್ತೆ, ಬಟ್ ಅದನ್ನ ಇಂಡಿಕೇಟ್ ಕೂಡ ಮಾಡಿರ್ತಾರೆ, ಕಮ್ಯುನಿಕೇಟ್ ಮಾಡಿರ್ತಾರೆ ಬಿ ಸಿ ಸಿ ಐ ಜೊತೆಗೆ. ಸೊ ಅದನ್ನೇನಾರ ನೋಡ್ತಾ ಇದಾರ ಅವರು ಲಾಂಗ್ ಟರ್ಮ್. ಇದ್ರ ಮಧ್ಯದಲ್ಲಿ ಕೆ ಎಲ್ ನ ಎಲ್ಲಿ ನೋಡೋದಕ್ಕೆ ನೀವು ಇಷ್ಟಪಡ್ತೀರಾ ಅಂತ, because we feel is once in a generation talent. ಅವರು ಅವರ ಲೀಡರ್ಶಿಪ್ ಸ್ಕಿಲ್ಸ್ ನ ನೋಡಿದೀವಿ ನಾವು. I think ಸ್ವಲ್ಪ ಟೈಮ್ ಬೇಕಿದೆ. ಹೌದು, ಅನ್ಫಾರ್ಚುನೇಟ್ಲಿ ಪಾಪ ಇಂಜುರಿಯಿಂದ ಅವ್ರಿಗೆ ಗೇಮಿಂದ ದೂರ ಇದ್ದಿದ್ದು, ಇದು ಯಾರ ಕೈಲೂ ಇರಲ್ಲ. ಯಾವುದೇ ಸ್ಪೋರ್ಟ್ಸ್ ಮ್ಯಾನ್ ನೀವು ಕೇಳಿದ್ರೆ ಅಥವಾ ಸ್ಪೋರ್ಟ್ಸ್ ಪರ್ಸನ್ ನೀವು ಕೇಳಿದ್ರೆ injury is a part and parcel, but ಅದ್ರದ್ದು ಹಾರ್ಡ್ಶಿಪ್ಸ್ ನ ಕೂಡ ಆ ಒಬ್ಬ ಸ್ಪೋರ್ಟ್ಸ್ ಪರ್ಸನ್ ಆದವರೇ ಅರ್ಥ ಮಾಡ್ಕೊಬೋದು. ನಮಗಳಿಗೆ ಕಷ್ಟ. So as fans we just get emotional. So ನಾವು ಇಲ್ಲಿ ಎ ಬಿ ಎಸ್ ಅಲ್ಲಿ we think that K L ಒಂದು ಒನ್ಸ್ ಇನ್ ಜನರೇಷನಲ್ ಟ್ಯಾಲೆಂಟ್. ಅವರನ್ನ ಇಂಜುರಿ ಪ್ರೋನ್ ಪಕ್ಕಕ್ಕಿಟ್ಟು, ಅಂದ್ರೆ ಅವರು ಇಂಜುರಿ ಫಿಟ್ನೆಸ್ ವರ್ಕ್ ಮಾಡ್ತಿದ್ದಾರೆ. So if he is fit, which I think he will be, ಅದ್ರ ಜೊತೆಗೆ ಅವ್ರಿಗಿರೋ ಎಕ್ಸೆಪ್ಷನಲ್ ಟ್ಯಾಲೆಂಟು, ಅವ್ರಿಗಿರೋ ಎಕ್ಸೆಪ್ಷನಲ್ ಲೀಡರ್ಶಿಪ್ ಸ್ಕಿಲ್ಸ್, which ಇನ್ನೂ ಒಂದು ಸ್ವಲ್ಪ ಲಾಂಗರ್ ರೋಪ್ ಕೊಟ್ಟರೆ I think ಇನ್ನೂ ಪ್ರೂವ್ ಮಾಡ್ಬೋದು ಅವರು. ಇದನ್ನೆಲ್ಲ ಕನ್ಸಿಡರ್ ಮಾಡ್ತಿದ್ರೆ ಎ ಬಿ ಎಸ್ ಅಲ್ಲಿ ನಮ್ಗನ್ಸೋದೇನು ಅಂದ್ರೆ, not just ಒಬ್ಬ ಫ್ಯಾನ್ ಆಗಿ ಅಥವಾ ಒಬ್ಬ ಕನ್ನಡಿಗನಾಗಿ, ಒಬ್ಬ ಇಂಡಿಯನ್ ಕ್ರಿಕೆಟ್ ಫ್ಯಾನ್ ಆಗಿ, I think global cricket ಫ್ಯಾನ್ಸ್ಗೆ miss ಆಗುತ್ತೆ ಕೆ ಎಲ್ ರಾಹುಲ್ ಅನ್ನೋ ಒಂದು Legendary cricketer who will become a legend, ಅವ್ರನ್ನ ನಾವು ಕಾಪಾಡದೆ ಇದ್ರೆ ಅಂತ ನಮ್ಮ ಒಂದು ಅನಿಸಿಕೆ. ನಿಮ್ಮ ಥಾಟ್ಸ್ ಏನಿದೆ ಅದನ್ನ ಹೇಳಿ ತಿಳಿಸಿ. I think we feel K L Rahul deserves clarity. I'm sure ಅದಾಗಿದೆ communication, but we just feel that he needs clarity, he needs time and back ಮಾಡ್ಬೇಕು ಅವ್ರನ್ನ. ಹಾಗೆ ನಿಮಗೆ ಇನ್ಯಾವ ಒಂದು ಏರಿಯಾ ಆಫ್ ಟಾಪಿಕ್ನ ನಾವು ಕವರ್ ಮಾಡಬೇಕು, ಡಿಸ್ಕಸ್ ಮಾಡಬೇಕು, ಅದ್ರ ಬಗ್ಗೆ ಆ, ನಮ್ಮ ಒಂದು ಅನಿಸಿಕೆನ ತಿಳಿಸ್ಬೇಕು ಅಥವಾ ನಿಮ್ಮ ಒಂದು ಒಪಿನಿಯನ್ಸ್ನ ನಾವು ತಗೊಬೇಕು ಅನ್ನೋದಿತ್ತು ಅಂದ್ರೆ ಪ್ಲೀಸ್ let us no. ನಾವು ಹುಡುಕ್ತಾ ಇದೀವಿ. There are a lot of sporting activities happening. ನಾವು ಕೂಡ ಕಾನ್ಸ್ಟೆಂಟ್ ಆಗಿ ಜಸ್ಟ್ ರಾದರ್ then ಎಲ್ಲರೂ ಏನ್ ಕವರ್ ಮಾಡ್ತೀರ ಅದನ್ನ ಕವರ್ ಮಾಡೋದಕ್ಕಿಂತ ಏನಾರ ಫ್ಯಾನ್ಸ್ ಜೊತೆಗೆ ಇಂಟ್ರಾಕ್ಟ್ ಮಾಡೋಣ, because as fans I think ಒಂದು ವಾಯ್ಸ್ ನಮ್ದು ಗಟ್ಟಿಯಾಗಿದ್ರೆ, ಯೂನಿಫೈಡ್ ಆಗಿದ್ರೆ, ಒಂಥರ ಒಕ್ಕೂಟದ ತರ, I think it will make a lot of sense ಅಂತ ನಮ್ಗನ್ಸಿರೋದು. ಸೊ ಫ್ಯಾನ್ಸ್ಗೆಲ್ಲರಿಗೂ ಒಂದಿದು ಕೂಗಿರೋದು. ಆ, ಹಾಗಾಗಿ ನಿಮ್ಮ ಒಂದು ಥಾಟ್ಸು ಅಥವಾ ನಿಮ್ಮ ಒಂದು ಒಪಿನಿಯನ್ಸ್ನ ಶೇರ್ ಮಾಡೋ ಆಸೆ ಇದೆ, ಆಸಕ್ತಿ ಇದೆ ಅಂದ್ರೆ ಬನ್ನಿ ಈ ಒಂದು ಕಮ್ಯುನಿಟಿಗೆ, A B S all ball sports. ಇಲ್ಲಿ ಎಲ್ಲ ಬಾಲ್ ರಿಲೇಟೆಡ್ ಸ್ಪೋರ್ಟ್ನು ನಾವು ಕವರ್ ಮಾಡ್ತೀವಿ. ಆ್ಯಂಡ್ ಯಾವುದೇ ಥರದ ಒಂದು ಎಕ್ಸೈಟಿಂಗ್ ಸ್ಪೋರ್ಟ್ ಇದೆ ಅಂದರೂ ಅದನ್ನು ನಾವು ಇಲ್ಲಿ ಆಸ್ ಮಚ್ ಆಸ್ ನಮ್ಮ ಒಂದು point of view, which is fan point of ವ್ಯೂನ ಇಡೋದಕ್ಕೆ ಇಷ್ಟಪಡ್ತೀವಿ. ಸೊ ನೀವು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿ on A B S. Thank you.